ಹಾಯ್ ಆಲ್, ಎಲ್ಲರೂ ಹೇಗಿದ್ದೀರಾ? Welcome to Pooja Ranganath vlogs. So guys, ಇವಾಗಿನ್ನು ತಿಂಡಿ ಎಲ್ಲ ತಿನ್ಕೊಬಿಟ್ಟು ಸ್ವಲ್ಪ ಹಸಿಟ್ಟು ಹಾಕ್ಸ್ಕೊಂಬಂದಿದ್ದೀವಿ, ರಾಗಿ ಹಸಿಟ್ಟು. ಅದನ್ನು ಜಲ್ಡೆ ಹಿಡಿದ್ಬಿಟ್ಟು ಸ್ನಾನ ಮಾಡ್ಕೊಂಡು ಈಗ ನೆಲ ಎಲ್ಲ ಒರೆಸ್ಬೇಕು. ಧೂಳಾಗ್ಬಿಟ್ಟಿದ್ದೆ. ಹಸಿಟ್ಟು ಜಲ್ಡೆ ಹಿಡಿದ್ನಲ್ಲ, ಅದ್ರ ಧೂಳು ಹಂಗೆ ಇರುತ್ತೆ, ಅವನ್ನೆಲ್ಲ ಒರೆಸ್ಬೇಕು. ಅಡುಗೆ ಬೇರೆ ಇಕ್ಕಿದ್ದೀನಿ. ಮಧ್ಯಾಹ್ನಕ್ಕೆ ಅಡುಗೆ ಬೇಳೆ ಸಾಂಬಾರು ಮಾಡಬೇಕು ಅಂತಂದು ಬೇಳೆ ಸಾಂಬಾರು ಇಟ್ಟಿದ್ದೀನಿ.
ಇಡ್ಲಿ ಮಾಡಿದ್ರೆ ಪಾತ್ರೆಗಳು ಜಾಸ್ತಿ ಆಗ್ತವೆ. ಇಡ್ಲಿ ಪಾತ್ರೆ ಅದರೊಳಗಿರೋವೆಲ್ಲ ಅವೆಲ್ಲ ಸೇರಿಸಿ ಜಾಸ್ತಿ ಆಗ್ತವೆ. ಸೊ ಅದಕ್ಕೋಸ್ಕರ ಫಸ್ಟ್ ಇವು ಎಲ್ಲ ಇಡ್ಲಿ ಪಾತ್ರೆಗಳು ಇವೆಲ್ಲ ತೊಳಿತಾ ಇದ್ನಲ್ಲ, ಹಾಗೆ ಸಾಂಬಾರು ಕೂಡ ಇಟ್ಟಿದ್ದೆ, ಅದು ಒಂದು ಸೈಡಲ್ಲಿ ಅದು ಆಗುತ್ತೆ ಅಂತಂದು. ಮತ್ತು ಬಟ್ಟೆ ಸ್ಟಿಚ್ ಮಾಡೋಕ್ಕೆ ಹೋದರೆ ಹನ್ನೆರಡುವರೆ ಒಂದು ಗಂಟೆ ಆಗುತ್ತೆ ಕೆಳಗಡೆ ಮತ್ತೆ ಅಡುಗೆ ಮಾಡೋಕ್ಕೆ ಬರೋದು. ಅವಾಗ ಸಾಂಬಾರು ಮಾಡಬೇಕು ಅಂದರೆ ಟೈಮ್ ಆಗೋಗುತ್ತೆ. ಇವಾಗ ಸಾಂಬಾರು ಮಾಡಿಟ್ಬಿಟ್ಟು ಹೋದರೆ ಒಂದು ಹನ್ನೆರಡುವರೆ ಒಂದು ಗಂಟೆ ಟೈಮಲ್ಲಿ ಬಂದುಬಿಟ್ಟು ಮುದ್ದೆ ಹಾಗೆ ಅನ್ನ ಮಾಡ್ಕೊಬೋದು. ಎರಡು ಒಂದೊಂದು ಸೈಡ್ಗೆ ಇಟ್ಬಿಟ್ರೆ ಮುಗ್ದೋಗ್ಬಿಡುತ್ತೆ. ನನ್ನ ಎಕ್ಸ್ಪೀರಿಯೆನ್ಸ್ ಪ್ರಕಾರ ಹೆಣ್ಮಕ್ಳಿಗೆ ಜವಾಬ್ದಾರಿ ಹೇಗೆ ಬರುತ್ತೆ ನೋಡಿ. ನಾವು ನಮ್ಮ ಅಕ್ಕ ನಾವು ಇಬ್ಬರು ಇದ್ದಾಗ ಕಿತ್ತಾಡ್ತಿದ್ವಿ, ನೀನು ಪಾತ್ರೆ ತೊಳಿ, ನೀನು ಕಸ ಗುಡಿಸು ಅಂತಂದು. ಅವೆರಡು ಕೆಲಸಕ್ಕೆ ಕಿತ್ತಾಡ್ತಿದ್ವಿ. ಅಡುಗೆ ಮಾಡೋದೆಲ್ಲ ನಮ್ಮ ಅಜ್ಜಿ ಮಾಡೋರು, ಆದರೆ ಅವೆರಡು ಕೆಲ್ಸಕ್ಕೆ ಕಿತ್ತಾಡ್ತಿದ್ವಿ. ಇವಾಗ ನೋಡಿರಿ, ಮದುವೆ ಆದಮೇಲೆ ಜವಾಬ್ದಾರಿ ಅನ್ನೋದು ಹೆಂಗೆ ಅಂತಂದು ಮನೆ ಕೆಲಸ ಪ್ರತಿಯೊಂದು ನಿಭಾಯಿಸಬೇಕು ಅನ್ನೋ ಜವಾಬ್ದಾರಿ ಬಂದುಬಿಡುತ್ತೆ. ಒಂದೇ ಕೆಲಸ ಮಾಡಿದ್ರೆ ಆಗಲ್ಲ ನೋಡಿ. ಪಾತ್ರೆ ತೊಳೆಯೋ ಟೈಮಲ್ಲಿ ಆ ಸಾಂಬಾರು ಕೂಡ ರೆಡಿ ಆಗೋಗ್ಬಿಡುತ್ತೆ. ಅದು ಸಾಂಬಾರು ಒಂದು ಸೈಡಲ್ಲಿ ಇಟ್ಬಿಟ್ರೆ.
ಗೈಸ್ ನೋಡಿ, ಪಾತ್ರೆ ತೊಳೆದಿದ್ದೆಲ್ಲ ಆಯಿತು. ಸೊ ಗೈಸ್, ಬಟ್ಟೆ ಸ್ಟಿಚ್ ಮಾಡ್ತಾ ಇದ್ದೀನಿ. ಇದು ರೆಡಿ ಸ್ಟಿಚ್.
ಇವತ್ತು ಯಾಕೋ ಕರೆಂಟ್ ಕೂಡ ನೀಟಾಗಿಲ್ಲ. ಹತ್ತು ಗಂಟೆ ಮೇಲೆ ಕರೆಂಟ್ ಹೋಗಿದ್ದು ಇನ್ನೂ ಬಂದಿಲ್ಲ. ನೋಡಬೇಕು ಯಾವಾಗ ಬರುತ್ತೋ ಗೊತ್ತಿಲ್ಲ. ಅಡುಗೆ ಮಾಡಿ ಬರೋಣ ಅಷ್ಟರಲ್ಲಿ ಅಂತಂದು ಕೆಳಗಡೆ ಹೋಗ್ತಾಯಿದ್ದೀನಿ. ಅಡುಗೆ ಎಲ್ಲ ರೆಡಿ ಮಾಡಿಬಿಟ್ಟು ನಾನು ಊಟ ಮಾಡಿಕೊಂಡು ಆ ಹೊಲ್ದತ್ರ ಊಟ ತುಂಬಿಟ್ಬಿಟ್ರೆ ನಮ್ಮ ಮನೇಲಿ ಬಂದು ತಗೊಂಡೋಗ್ತಾರೆ. ಅಷ್ಟರಲ್ಲಿ ಏನಾದರೂ ಕರೆಂಟ್ ಬಂದರೆ ಬಂದು ಸ್ಟಿಚ್ ಮಾಡ್ಬೋದು ಅಂತಂದು ಕೆಳಗಡೆ ಹೋಗ್ತಾಯಿದ್ದೀನಿ ಇವಾಗ. ಜನ್ರೇಷನ್ ಯಾವ ಥರ ಚೇಂಜ್ ಆಗಿದೆ ಅಂದರೆ, ಒಂದು ಸ್ವಲ್ಪ ಹೊತ್ತು ಕರೆಂಟ್ ಇಲ್ಲ ಅಂದರೂ ಇರೋಕ್ಕಾಗಲ್ಲ, ನೀರಿಲ್ಲ ಅಂದರೂ ಇರೋಕ್ಕಾಗಲ್ಲ, ಆ ಥರ ಆಗಿಬಿಟ್ಟಿದೆ. ಏನು ಮಾಡೋಕ್ಕಾಗಲ್ಲ, ನಾವು ಅದಕ್ಕೆ ಅಡಿಕ್ಟ್ ಆಗಿಬಿಟ್ಟಿದ್ದೀವಿ. ಮನೆ ಕೆಲಸ ಎಲ್ಲ ಮುಗಿಸಿ ಹಾಗೆ ನಮ್ಮ ಮನೆಯವರು ತಾತ ಅಜ್ಜಿ ಎಲ್ಲ ಬರ್ತಿದ್ದಾರೆ, ಅವ್ರಿಗೂ ಊಟ ಇಕ್ಕೊಟ್ಟು ಮೇಲ್ಗಡೆ ಬಟ್ಟೆ ಸ್ಟಿಚ್ ಮಾಡೋಕ್ಕೆ ಬರೋ ಅಷ್ಟರಲ್ಲಿ ಒಂದು ಹನ್ನೊಂದು ಹನ್ನೊಂದುವರೆ ಆಗೋಗ್ಬಿಟ್ಟಿರುತ್ತೆ. ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಸ್ಟಿಚ್ ಮಾಡೋದು, ಮತ್ತು ಕೆಳಕ್ಕೆ ಇಳಿದು ಹೋಗು, ಊಟ ಇಕ್ಕೊಡು, ಅಡುಗೆ ಮಾಡು, ಇದೇ ಆಗೋಗ್ಬಿಡುತ್ತೆ.
ಒಂದು ಗಂಟೆ ಆಯಿತು. ಊಟ ತಗೊಂಡೋಗಕ್ಕೆ ಬರ್ತಾರೆ ಇವಾಗ ನಮ್ಮ ಮನೆಯವರು.
ಬೇಳೆ ಸಾಂಬಾರು ಸಾಂಬಾರು ರೆಡಿ ಇದೆ, ಅನ್ನ ಮುದ್ದೆ ಮಾಡಬೇಕು. ಮಾಡಿಬಿಟ್ಟು ಅವ್ರಿಗೆ ಊಟ ಕೊಟ್ಟು ಕಳಿಸಿ ಮತ್ತೆ ಸ್ಟಿಚ್ ಮಾಡೋಕ್ಕೆ ಹೋಗಬೇಕು.
ತರಕಾರಿ ಎಲ್ಲ ತಂದಿದ್ದರು, ಅದನ್ನು ನನಗೆ ಸಪ್ ಸಪ್ರೇಟ್ ಮಾಡಿಬಿಟ್ಟು ಎತ್ತಿಡೋಣ ಅಂತಂದು ಸುರ್ಕೊಂಡ್ಬಿಟ್ಟೆ. ನೋಡಿದ್ರೆ ಕ್ಯಾಪ್ಸಿಕಮ್ ಮಿಸ್ ಮಾಡಿದ್ದಾರೆ, ಸ ಕ್ಯಾಪ್ಸಿಕಮ್ ತಂದಿಲ್ಲ. ಸ ಈ ಗಂಡಸ್ರೇ ಅಷ್ಟು ನೋಡಿ, ಯಾವುದು ಆರಿಸ್ಬಿಟ್ಟು ತರಲ್ಲ. ನಾವು ಹೆಂಗಸ್ರುಗಳಾದರೆ ಒಂದು ಗಂಟೆ ಅದು ಇದು ಅಂತಂದು ಆರಿಸ್ಕೊಂಡು ತರ್ತೀವಿ. ನಮ್ಮ ಮನೆಯವರು ಹಂಗೆ ಯಾವ್ದು ಸಿಕ್ಕಿರೋದು ಅವ್ರು ಅವ್ರು ಯಾವ್ದು ಹಾಕ್ಕೊಟ್ಟಿರ್ತಾರೆ ಅದನ್ನು ತಂದುಬಿಡ್ತಾರೆ. ಕೆಟ್ಟಿದ್ರೂ ನೋಡಲ್ಲ, ಏನಾಗಿದ್ರೂ ನೋಡಲ್ಲ. ಕೆಲವೊಂದೊಂದು ಸರಿ ಹಂಗೆ ಮಾಡ್ತಾರೆ. ಎಲ್ಲ ಎತ್ತಿಡ್ಬೇಕಾದ್ರೆ ನಾನು ನೋಡಿಬಿಟ್ಟು ಉಳ್ಕೈತೆ ತೆಗ್ದಾಕಿಲ್ಲ ಅಂದರೆ ಅಯ್ಯೋ ನೋಡು ಹಂಗೆ ಹಾಕ್ಬಿಟ್ಟವ್ರೆ ಅಂತಾರೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಮತ್ತೆ ಸಿಗೋಣ ಮತ್ತೊಂದು ಹೊಸ ವಿಡಿಯೋದೊಂದಿಗೆ. Thank you for the watching. Bye.